ಒಂದು ಹಳ್ಳಿಯಲ್ಲಿ ಈಗಲೋ ಆಗಲೋ ಬಿದ್ದು ಹೋಗುವಂತಹ ಮುರುಕಲು ಮನೆ ಇತ್ತು. ಅದನ್ನು ನೋಡಿದಾಗ ಹತ್ತರಿಂದ ಹದಿನೈದು ವರ್ಷಗಳಿಂದ ಅದನ್ನು ರಿಪೇರಿ ಮಾಡಿರಲಿಲ್ಲ ಅಥವಾ ಇದಕ್ಕೆ ಬಣ್ಣವನ್ನು ಮಾಡಿಲ್ಲ ಎಂದು ತೋರುತ್ತಿತ್ತು. ಆ ಮನೆಯಲ್ಲಿ ಒಂದು ವಯಸ್ಸಾದ ಅಮ್ಮ ಇರುತ್ತಿದ್ದಳು. ಈ ಪ್ರಪಂಚದಲ್ಲಿ ಅವಳಿಗೆ ಯಾರೂ ಇರಲಿಲ್ಲ. ಅಕ್ಕಪಕ್ಕದ ಮನೆಯವರು ಅವಳಿಗೆ ಊಟ ತಿಂಡಿ ಹಾಗೂ ಸಾಮಾನುಗಳನ್ನು ಕೊಡುತ್ತಿದ್ದರು. ಇದರಿಂದಾಗಿ ಅವಳ ಜೀವನ ನಡೆಯುತ್ತಿತ್ತು. ಆಗ ಒಂದು ದಿನ ಬೆಳಂಬೆಳಗ್ಗೆ ಒಂದು ಕಾರು ಅವಳ ಮನೆಯ ಮುಂದೆ ಬಂದು ನಿಂತಿತ್ತು. ಆ ಕಾರಿನಿಂದ ಸೂಟು ಬೂಟು ತೊಟ್ಟ ಒಬ್ಬ ತರುಣ ಹೊರಬರುತ್ತಾನೆ ಮತ್ತು ಅವನು ಸೀದಾ ಆ ಮನೆಯ ಒಳಗೆ ಹೋಗುತ್ತಾನೆ. ಮನೆಯ ಒಳಗಡೆ ಆ ವಯಸ್ಸಾದ ಮುದುಕಿ ಏನೋ ಕೆಲಸ ಮಾಡುತ್ತಿದ್ದಳು. ಆಗ ಅವನು ಒಳಗೆ ಬಂದವನೇ ಅವಳ ಕಾಲಿಗೆ ಬಿದ್ದು ನಮಸ್ಕರಿಸಿ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ ಮತ್ತು ಹೇಳಿದ, ನಿಮ್ಮಿಂದಾಗಿ ನನ್ನ ಜೀವನವೇ ಬದಲಾಯಿತು. ಈ ಮಾತನ್ನು ಕೇಳಿ ಆ ಅಮ್ಮ ತಬ್ಬಿಬ್ಬಾದಳು ಮತ್ತೆ ಯೋಚಿಸಿದಳು, ಈ ಹುಡುಗ ಯಾರು, ನಾನು ಇವನ ಜೀವನವನ್ನು ಹೇಗೆ ಬದಲಾಯಿಸಿದೆ ಎಂದು. ಅಷ್ಟಕ್ಕೂ ಆ ಹುಡುಗ ಯಾರು, ಆ ವಯಸ್ಸಾದ ಅಮ್ಮನ ಕಥೆಯೇನು? ಇಡೀ ಕಥೆಯನ್ನು ಕೇಳಲು ವಿಡಿಯೋವನ್ನು ಕೊನೆಯವರೆಗೂ ಕೇಳಿ. ವೀಕ್ಷಕರೇ, ಈ ಕತೆ ಉತ್ತರ ಪ್ರದೇಶದ ಒಂದು ಚಿಕ್ಕ ಹಳ್ಳಿಯ ಒಂದು ಸತ್ಯ ಕಥೆಯಾಗಿದೆ. ಒಂದು ಸಣ್ಣ ಹಳ್ಳಿಯಲ್ಲಿ ದಯಾವತಿ ಎಂಬ ಹೆಸರಿನ ಮಹಿಳೆ ಇದ್ದಳು. ಅವಳ ಗಂಡನ ಹೆಸರು ಲಾಲ್ ಸಿಂಗ್. ಅವನು ಕೂಲಿ ಮಾಡಿ ತನ್ನ ಕುಟುಂಬವನ್ನು ಸಾಕಿ ಸಲಹುತ್ತಿದ್ದನು. ಹೀಗೆ ಸಮಯ ಕಳೆಯುತ್ತಿತ್ತು. ಅವನ ಮದುವೆಯಾಗಿ ಐದು ವರ್ಷವಾಗಿತ್ತು. ಆದರೆ ಇಲ್ಲಿಯವರೆಗೂ ಕೂಡ ಅವರಿಗೆ ಮಕ್ಕಳಾಗಿರಲಿಲ್ಲ. ಹೀಗೆ ಮತ್ತೆ ಕೆಲವು ವರ್ಷಗಳು ಕಳೆಯಿತು. ಆನಂತರ ತನ್ನ ಹೆಂಡತಿ ದಯಾವತಿ ಗರ್ಭಿಣಿ ಎಂದು ಅವನಿಗೆ ತಿಳಿಯಿತು. ಇದರಿಂದ ಲಾಲ್ ಸಿಂಹನಿಗೆ ತುಂಬಾ ಖುಷಿಯಾಗಿತ್ತು. ಈಗ ಅವನು ಮನದಲ್ಲಿ ತನಗೆ ಸಂತಾನ ಪ್ರಾಪ್ತಿಯಾಗುವುದು, ನಮ್ಮ ಪರಿವಾರಕ್ಕೆ ಮತ್ತೊಬ್ಬ ಸದಸ್ಯ ಬರುತ್ತಿದ್ದಾನೆ ಎಂದು ತುಂಬಾ ಖುಷಿಯಾಗಿದ್ದ. ಹೀಗೆ ನಿಧಾನವಾಗಿ ಸಮಯ ಕಳೆಯುತ್ತಾ ದಯಾವತಿ ಮಗುವಿಗೆ ಜನ್ಮ ನೀಡಿದಳು. ದಯಾವತಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಅವನಿಗೆ ಅರುಣ್ ಎಂದು ಹೆಸರಿಡಲಾಗಿತ್ತು. ಈಗ ಮನೆಯಲ್ಲಿ ಮಗು ಹುಟ್ಟಿದ್ದರಿಂದ ಖರ್ಚು ವೆಚ್ಚಕ್ಕಾಗಿ ಲಾಲ್ ಸಿಂಹನು ಇನ್ನೂ ಕಷ್ಟಪಟ್ಟು ದುಡಿಯತೊಡಗಿದನು. ಹೀಗೆ ತನ್ನ ಸಂಸಾರವನ್ನು ಸಾಗಿಸುತ್ತಿದ್ದ. ಅರುಣನು ಕ್ರಮೇಣ ದೊಡ್ಡವನಾಗುತ್ತಾ ಅವನಿಗೆ ಐದು ವರ್ಷ ವಯಸ್ಸಾಗಿತ್ತು. ಯಾವಾಗ ಅವನಿಗೆ ಐದು ವರ್ಷ ವಯಸ್ಸಾಯಿತೋ ಆಗ ಅವನ ತಂದೆ ಲಾಲ್ ಸಿಂಹ ದೊಡ್ಡ ರೋಗಕ್ಕೀಡಾಗಿ ಇಹಲೋಕವನ್ನು ತ್ಯಜಿಸಿದರು. ಅವನ ತಂದೆಯ ಸಾವಾಗುತ್ತಿದ್ದಂತೆ ದಯಾವತಿ ತುಂಬಾ ಚಿಂತೆಗೊಳಗಾಗುತ್ತಾಳೆ. ಈಗ ತಾನು ಏನು ಮಾಡಲಿ ಎಂದು ಯೋಚಿಸತೊಡಗುತ್ತಾಳೆ. ಈಗ ನನ್ನ ಗಂಡನೂ ಉಳಿದಿಲ್ಲ, ಮಗನ ಪಾಲನೆ ಪೋಷಣೆ ಹೇಗೆ ಮಾಡುವುದು, ಕುಟುಂಬವನ್ನು ಹೇಗೆ ನಡೆಸುವುದು ಎಂದು ಚಿಂತೆಗೀಡಾಗಿದ್ದಾಗ ಅವಳ ತವರು ಮನೆಯವರು ಹೇಳುತ್ತಾರೆ, ಆಗಿದ್ದು ಆಗಿ ಹೋಯಿತು, ಏನು ತೊಂದರೆ ಇಲ್ಲ, ಒಂದು ಕೆಲಸ ಮಾಡು, ಮಗುವನ್ನು ನಾವು ಸಾಕುತ್ತೇವೆ, ನೀನು ಮತ್ತೊಂದು ಮದುವೆ ಮಾಡಿಕೊ, ಜೀವನ ಇನ್ನೂ ಬಾಕಿ ಇದೆ, ಉಳಿದ ಜೀವನವನ್ನು ಒಂಟಿಯಾಗಿ ಕಳೆಯುವುದು ತುಂಬಾ ಕಷ್ಟ ಸಾಧ್ಯ. ಈ ಮಾತನ್ನು ಕೇಳಿ ದಯಾವತಿಗೆ ತುಂಬಾ ಬೇಜಾರಾಗಿತ್ತು. ಆಗ ಅವಳು ಹೇಳುತ್ತಾಳೆ, ಇವನು ನನ್ನ ಗಂಡನ ನೆನಪಿನ ಕಾಣಿಕೆ, ನನಗೆ ಕೊನೆಯಲ್ಲಿ ಉಳಿದಿರುವವನು ನನ್ನ ಮಗನೊಬ್ಬನೇ, ಇವನನ್ನು ಕಣ್ತುಂಬಿಸಿಕೊಳ್ಳುತ್ತಲೇ ನಾನು ನನ್ನ ಉಳಿದ ಜೀವನವನ್ನು ಕಳೆಯುತ್ತೇನೆ. ಆದರೆ ನಾನು ಮತ್ತೊಂದು ಮದುವೆ ಮಾಡಿಕೊಳ್ಳಲು ಮಾತ್ರ ಸಾಧ್ಯವಿಲ್ಲ. ಇದಾದ ಮೇಲೆ ದಯಾವತಿ ತನ್ನ ಮಗನನ್ನು ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಳು. ಅಲ್ಲೇ ಇದ್ದು ಆ ಮಗುವನ್ನು ಚೆನ್ನಾಗಿ ನೋಡಿಕೊಂಡಳು. ಸ್ವತಃ ತಾನೇ ಬೇರೆಯವರ ಮನೆ ಕೆಲಸಗಳನ್ನು ಮಾಡಿ ಆ ಮಗುವಿನ ಪಾಲನೆ ಪೋಷಣೆ ಮಾಡಿದಳು. ಸಮಯ ಕಳೆಯುತ್ತಿದ್ದಂತೆ ಹುಡುಗ ದೊಡ್ಡವನಾದನು. ಆದರೆ ಅವನು ಅಮ್ಮನ ಒಂದು ಮಾತನ್ನು ಕೇಳುತ್ತಿರಲಿಲ್ಲ. ಅಮ್ಮ ಏನೇ ಹೇಳಿದರೂ ಸುಮ್ಮನೆ ಕುಳಿತುಕೊಂಡಿರುತ್ತಿದ್ದನು ಮತ್ತು ಅವನಿಗೆ ಏನು ಇಷ್ಟವೋ, ಅವನ ಮನಸ್ಸಿನಲ್ಲಿ ಏನು ಬರುತ್ತದೆಯೋ ಅದನ್ನೇ ಮಾಡುತ್ತಿದ್ದನು.
ಕ್ರಮೇಣ ಹುಡುಗನಿಗೆ ಹದಿನೈದು ವರ್ಷವಾಯಿತು. ಹದಿನೈದು ವರ್ಷವಾಗುತ್ತಿದ್ದಂತೆ ಅವನು ತನ್ನ ಗೆಳೆಯರೊಂದಿಗೆ ಹೆಚ್ಚಾಗಿ ತಿರುಗಾಡಲು ಶುರು ಮಾಡಿದ. ಇದಕ್ಕಾಗಿ ಅವನ ಅಮ್ಮ ಅವನಿಗೆ ತುಂಬಾ ಬೈಯುತ್ತಿದ್ದಳು. ಮಗನಿಗೆ ಹೇಳುತ್ತಿದ್ದಳು, ಮಗ ಹೀಗೆಲ್ಲ ಗೆಳೆಯರೊಂದಿಗೆ ಬೇಕಾಬಿಟ್ಟಿ ಸುತ್ತಾಡಬಾರದು, ನಿನಗೆ ತಂದೆ ಇಲ್ಲ. ಆನಂತರ ಜನ ಏನು ಹೇಳಬಹುದು, ಹುಡುಗ ತುಂಬಾ ಕೆಟ್ಟು ಹೋಗಿದ್ದಾನೆ, ಇವನ ಅಮ್ಮ ಇವನಿಗೆ ಚೆನ್ನಾಗಿ ಬುದ್ಧಿ ಕಲಿಸಲಿಲ್ಲ ಎಂದೆಲ್ಲ ಜನ ಹೇಳಬಹುದು ಎಂದು ಹೇಳುತ್ತಿದ್ದಳು. ಆದರೆ ಅವಳ ಮಗ ಅರುಣ್ ಅವಳ ಮಾತಿನ ಕಡೆಗೆ ಯಾವುದೇ ಲಕ್ಷ್ಯ ಕೊಡುತ್ತಿರಲಿಲ್ಲ. ಹಾಗೆ ಒಂದು ದಿನ ಅವನು ಗೆಳೆಯರ ಜೊತೆ ಹೊರ ಹೋಗಿದ್ದನು. ಹದಿನೈದು ವರ್ಷದ ಹುಡುಗ ಅಂದು ಶರಾಯಿ ಕುಡಿದು ಮನೆಗೆ ಬಂದಿದ್ದ. ಮನೆಗೆ ಬಂದಾಗ ದಯಾವತಿಯವರಿಗೆ ನಶೆಯಲ್ಲಿದ್ದಾನೆ ಎಂದು ತಿಳಿದ ತಕ್ಷಣ ಅವನಿಗೆ ಚೆನ್ನಾಗಿ ಬಾರಿಸಿದರು. ಅವನಿಗೆ ಹೊಡೆದ ನಂತರ ದಯಾವತಿ ಹೇಳಿದಳು, ನಿನ್ನಂಥ ಮಗ ಹುಟ್ಟುವುದಕ್ಕಿಂತ ನನಗೆ ಮಗ ಹುಟ್ಟದಿದ್ದರೆ ಚೆನ್ನಾಗಿತ್ತು. ಹಾಗೆ ಆಗಿದ್ದರೆ ಕನಿಷ್ಠ ಪಕ್ಷ ನಾನು ಇಂದು ಇದನ್ನೆಲ್ಲ ನೋಡಲು ಸಾಧ್ಯವಿರಲಿಲ್ಲ ಎನ್ನುತ್ತಾ ರಾತ್ರಿ ತುಂಬಾ ಹೊತ್ತಿನವರೆಗೆ ಅವನಿಗೆ ಹೊಡೆಯುತ್ತಿದ್ದಳು. ಹುಡುಗನಿಗೆ ಕೋಪ ಬಂದು ಅವನು ಹಾಗೆ ತಾನು ಇದ್ದ ಜಾಗದಲ್ಲಿ ಹಾಗೆ ಮಲಗಿಕೊಂಡಿದ್ದ. ಈಗ ಅಮ್ಮ ಸ್ವಲ್ಪ ಹೊತ್ತು ಅವನಿಗಾಗಿ ಕಾಯುತ್ತಾ ಕೊನೆಗೆ ಸ್ವಲ್ಪ ತಾನೇ ಊಟ ಮಾಡಲು ಬಂದಳು. ಆದರೆ ಅರುಣ್ ಊಟ ಮಾಡಲು ಬರದೇ ಇದ್ದಾಗ ಅವನ ಬಳಿ ಊಟವನ್ನು ತೆಗೆದುಕೊಂಡು ಹೋಗಿ ಮತ್ತು ಅವನಿಗೆ ತಿನ್ನಿಸಿದಳು. ಆದರೆ ಅರುಣ್ ತನ್ನ ಅಮ್ಮನ ಮೇಲೆ ಕೋಪ ಮಾಡಿಕೊಂಡಿದ್ದ. ತನಗೆ ಊಟ ಬೇಡ ಎಂದು ಹೇಳಿದ್ದ. ಆದರೆ ದಯಾವತಿಯವರು ಮಗನ ಕೆನ್ನೆಗೊಂದು ಬಾರಿಸಿ ಒತ್ತಾಯಪೂರ್ವಕವಾಗಿ ಅವನಿಗೆ ಊಟ ಮಾಡಿಸಿದ್ದರು. ಅರುಣ್ ಊಟವನ್ನಂತೂ ಮಾಡಿದ್ದ. ಆದರೆ ಈಗಲೂ ಅವನಿಗೆ ತನ್ನ ಅಮ್ಮನ ಮೇಲೆ ತುಂಬಾ ಕೋಪವಿತ್ತು. ಏಕೆಂದರೆ ಅವನು ಹದಿನೈದು ವರ್ಷದ ಹುಡುಗನಾಗಿದ್ದನು. ಅವನಿಗೆ ಬುದ್ಧಿಶಕ್ತಿಯಂತೂ ಇತ್ತು. ಆದರೆ ತನ್ನ ಅಮ್ಮ ಮಾಡಿದ್ದೆಲ್ಲವೂ ತನ್ನ ಒಳ್ಳೆಯದಕ್ಕಾಗಿ ಎಂದು ಯೋಚಿಸುವಷ್ಟು ಅವನು ಬುದ್ಧಿವಂತನಾಗಿರಲಿಲ್ಲ. ಇಡೀ ರಾತ್ರಿ ಆ ಹುಡುಗನು ತನ್ನ ಮಂಚದ ಮೇಲೆ ಮಲಗಿಕೊಂಡು ಯೋಚನೆಯಲ್ಲಿ ಮಗ್ನನಾಗಿದ್ದನು. ಆಗ ಆ ರಾತ್ರಿ ತನ್ನ ಅಮ್ಮ ದೀರ್ಘ ನಿದ್ರೆಗೆ ಜಾರುತ್ತಿದ್ದಂತೆ ತಕ್ಷಣ ಹಾಸಿಗೆಯಿಂದ ಎದ್ದು ನಿಂತ. ಮನೆಯೊಳಗಿನ ತನ್ನ ಎಲ್ಲಾ ಬಟ್ಟೆಗಳನ್ನು ಒಂದು ಬ್ಯಾಗ್ನಲ್ಲಿ ತುಂಬಿದ. ಇದಾದ ಮೇಲೆ ರಾತ್ರಿಯ ಕತ್ತಲೆಯಲ್ಲಿ ಮನೆಯಿಂದ ಹೊರಬಂದ. ರಾತ್ರಿ ಕತ್ತಲೆಯಲ್ಲಿ ಅವನು ಮನೆಯಿಂದ ಹೊರಬಂದಾಗ ಯಾರೂ ಅವನನ್ನು ನೋಡಲಿಲ್ಲ. ನಿಧಾನವಾಗಿ ಅವನು ನಡೆಯುತ್ತಾ ಮೇನ್ ರೋಡ್ಗೆ ಬಂದು ತಲುಪಿದ. ಮೇನ್ ರೋಡ್ ಅವನ ಹಳ್ಳಿಯಿಂದ ಸರಿಸುಮಾರು ಮೂರು ಕಿಲೋಮೀಟರ್ ದೂರ ಇತ್ತು. ಈ ಮೂರು ಕಿಲೋಮೀಟರ್ ಪ್ರಯಾಣ ಮಾಡುತ್ತಾ ಮೇನ್ ರೋಡ್ಗೆ ಬರುವಾಗ ಬೆಳಗಾಗಿತ್ತು. ಆನಂತರ ಅವನು ಮೇನ್ ರೋಡ್ನಿಂದ ಕೆಲವರ ಬಳಿ ತನ್ನ ಅಸಹಾಯಕತೆಯನ್ನು ಹೇಳಿಕೊಳ್ಳುತ್ತಾ ಲಿಫ್ಟ್ ತೆಗೆದುಕೊಂಡು ಪಟ್ಟಣಕ್ಕೆ ಬಂದು ತಲುಪಿದ. ಇಷ್ಟೊಂದು ಜನನಿಬಿಡ ಪ್ರದೇಶವನ್ನು ಅವನು ಮೊದಲ ಬಾರಿಗೆ ನೋಡಿದ್ದ. ತುಂಬಾ ಜನಜಂಗುಳಿಯನ್ನು ನೋಡಿ ಅವನು ಹೈರಾಣಾಗಿ ಹೋಗಿದ್ದ. ಆ ಕಡೆ ಈ ಕಡೆ ಜನರ ಕಡೆ ನೋಡತೊಡಗಿದ. ಆಗ ಅವನು ಅಂದುಕೊಂಡ, ಹೇಗಿದ್ದರೂ ಈ ಪ್ರಪಂಚ ಸಾಗುತ್ತಿರುತ್ತದೆ. ಯಾರಿಗಾಗಿಯೂ ಈ ಪ್ರಪಂಚ ಕಾಯುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದರು. ಒಬ್ಬರು ಒಂದು ಕೆಲಸ ಮಾಡುತ್ತಿದ್ದರೆ ಮತ್ತೊಬ್ಬರು ಇನ್ನೊಂದು ಕೆಲಸ ಮಾಡುತ್ತಿದ್ದರು. ಆಗ ಅವನಿಗೆ ಹಸಿವಾಗುತ್ತಿದ್ದಂತೆ ಅವನು ಒಂದು ಹೋಟೆಲ್ ಕಡೆಗೆ ಹೊರಟ. ಹೋಟೆಲ್ ಒಳಗಡೆ ಹೋಗುವುದಕ್ಕಿಂತ ಮೊದಲು ಮ್ಯಾನೇಜರ್ನೊಂದಿಗೆ ಹೇಳಿದ, ನನಗೆ ನನ್ನವರೆನ್ನುವವರು ಯಾರೂ ಇಲ್ಲ. ನನಗೆ ಏನಾದರೂ ತಿನ್ನಲು ಕೊಡಿ. ಇದಕ್ಕೆ ಬದಲಾಗಿ ನಾನು ನಿಮ್ಮ ಕೆಲಸವನ್ನು ಮಾಡಿಕೊಡುತ್ತೇನೆ. ದಯವಿಟ್ಟು ಇಲ್ಲ ಎಂದು ಹೇಳಬೇಡಿ. ಆಗ ಆ ಹೋಟೆಲ್ನ ಮ್ಯಾನೇಜರ್ ಮೊದಮೊದಲು ಅರುಣ್ನಿಗೆ ಕೆಲಸವಿಲ್ಲ ಹೋಗು ಎಂದು ಊಟ ನೀಡಲು ನಿರಾಕರಿಸಿದ.
ನಾವು ಚಿಕ್ಕ ಮಕ್ಕಳನ್ನು ಕೆಲಸಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದ. ಆನಂತರ ಅರುಣ್ ಇನ್ನೂ ತುಂಬಾ ವಿನಂತಿ ಮಾಡಿಕೊಳ್ಳುತ್ತಾ ಹೇಳಿದ, ನನಗೆ ತುಂಬಾ ಹಸಿವಾಗಿದೆ, ನೀವು ನನಗೆ ಊಟವನ್ನು ಕೊಡಿ, ಬದಲಾಗಿ ನಾನು ನಿಮ್ಮ ಯಾವುದಾದರೂ ಕೆಲಸವನ್ನು ಮಾಡಿಕೊಡುತ್ತೇನೆ. ಈಗ ಮ್ಯಾನೇಜರ್ ಯೋಚಿಸಿದ, ಆಯ್ತು, ಇವನು ಏನಾದರೂ ಒಂದು ಕೆಲಸ ಮಾಡಬಹುದು ಎಂದು ಮ್ಯಾನೇಜರ್ ಅವನಿಗೆ ಊಟವನ್ನು ನೀಡುತ್ತಾ ಹೇಳಿದ, ಈ ಹೋಟೆಲ್ನ ಎಲ್ಲ ಪಾತ್ರೆಗಳನ್ನು ನೀನೇ ತೊಳೆಯಬೇಕು. ಈಗ ಅರುಣ್ ಊಟ ಮಾಡಿದ ನಂತರ ಪಾತ್ರೆಗಳನ್ನು ತೊಳೆಯಲು ಶುರು ಮಾಡಿದ. ನಂತರ ಮತ್ತೆ ಮ್ಯಾನೇಜರ್ ನಂತರ ಮತ್ತೆ ಮ್ಯಾನೇಜರ್ ಬಳಿ ಹೋಗಿ ಹೇಳಿದ, ಸಾಹೇಬ್ರೆ, ಈ ಸಿಟಿಯಲ್ಲಿ ನನಗೆ ಯಾರ ಪರಿಚಯವೂ ಇಲ್ಲ. ನಾನು ನನ್ನ ಮನೆಯನ್ನು ಬಿಟ್ಟು ಬಂದಿದ್ದೇನೆ. ಈ ಪಟ್ಟಣದಲ್ಲಿ ಕೆಲಸ ಮಾಡಲು ನನಗೆ ಒಂದು ಕೆಲಸವಾಗಲಿ ಅಥವಾ ಉಳಿಯಲು ಜಾಗವಾಗಲಿ ಮತ್ತು ತಿನ್ನಲು ಊಟ ಕೂಡ ಇಲ್ಲ. ಒಂದು ವೇಳೆ ನೀವು ನನಗೆ ಅವಕಾಶ ನೀಡಿದರೆ ನಾನು ನಿಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತೇನೆ. ಸಂಜೆ ಇಲ್ಲೇ ಎಲ್ಲಾದರೂ ಒಂದು ಮೂಲೆಯಲ್ಲಿ ಮಲಗಿಕೊಳ್ಳುತ್ತೇನೆ ಎಂದು ವಿನಂತಿಸಿಕೊಂಡನು. ಅರುಣ್ನ ಮಾತು ಕೇಳಿ ತನಗೆ ಒಬ್ಬ ಫ್ರೀ ವರ್ಕರ್ ದೊರೆತಿದ್ದಾನೆ ಎಂದು ಮ್ಯಾನೇಜರ್ ತುಂಬಾ ಖುಷಿಯಾದನು. ಅವನು ಇಪ್ಪತ್ನಾಲ್ಕು ಗಂಟೆ ನಮ್ಮ ಹೋಟೆಲ್ನಲ್ಲಿರುತ್ತಾನೆ ಮತ್ತು ನಮ್ಮ ಕೆಲಸ ಮಾಡುತ್ತಾನೆ ಎಂದು ಅಂದುಕೊಂಡು ಮ್ಯಾನೇಜರ್ ಹೇಳಿದ, ಸರಿ, ನಿನಗೆ ಹೀಗೆ ಮಾಡಲು ಇಷ್ಟ ಎಂದರೆ ಓಕೆ, ನನ್ನ ಯಾವುದೇ ಅಭ್ಯಂತರವಿಲ್ಲ. ನಿನ್ನ ಊಟ ತಿಂಡಿ ಎಲ್ಲ ಇಲ್ಲೇ ಫ್ರೀಯಾಗಿ ಸಿಗುತ್ತದೆ ಮತ್ತು ಹೋಟೆಲ್ನಲ್ಲಿ ನೀನು ಉಳಿದುಕೊಳ್ಳಬಹುದು ಮತ್ತು ಚೆನ್ನಾಗಿ ಕೆಲಸ ಮಾಡಬೇಕು ಎಂದು ಹೇಳುತ್ತಾ ಮ್ಯಾನೇಜರ್ ಆ ಹುಡುಗನನ್ನು ಕೆಲಸಕ್ಕೆ ಇಟ್ಟುಕೊಂಡ. ಈಗ ಅರುಣ್ ಆ ಹೋಟೆಲ್ನಲ್ಲಿ ಉಳಿದುಕೊಂಡು ತುಂಬಾ ಕಷ್ಟಪಟ್ಟು ಚೆನ್ನಾಗಿ ಕೆಲಸ ಮಾಡಲು ಶುರು ಮಾಡಿದನು. ತನಗೆ ವಹಿಸಿದ ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಎರಡು ವರ್ಷಗಳಲ್ಲಿ ಅವನು ಹೋಟೆಲ್ನ ಎಲ್ಲ ಕೆಲಸಗಳನ್ನು ಕಲಿತಿದ್ದನು. ಈಗ ಅವನಿಗೆ ಅರ್ಥವಾಗಿತ್ತು ಗ್ರಾಹಕರನ್ನು ಹೇಗೆ ಹ್ಯಾಂಡಲ್ ಮಾಡುವುದು ಮತ್ತು ಅವರೊಂದಿಗೆ ಹೇಗೆ ಖುಷಿಯಿಂದ ಚೆನ್ನಾಗಿ ಮಾತನಾಡಿಕೊಂಡು ವ್ಯವಹರಿಸುವುದು ಎಲ್ಲವೂ ಅವನಿಗೆ ಅರ್ಥವಾಗಿತ್ತು. ಆಮೇಲೆ ಮ್ಯಾನೇಜರ್ ಎರಡು ದಿನಗಳಿಗಾಗಿ ರಜೆಯನ್ನು ತೆಗೆದುಕೊಂಡು ಹೊರಟು ಹೋದ. ಅಲ್ಲಿಯವರೆಗೆ ಅರುಣ್ ಎಲ್ಲ ಗ್ರಾಹಕರನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿದ ಮತ್ತು ಅವರು ಖುಷಿಯಾಗುವಂತೆ ಸರ್ವ್ ಮಾಡಿದ. ಉತ್ತಮ ಗುಣಮಟ್ಟದ ಸ್ವಚ್ಛ ಆಹಾರವನ್ನೇ ಕಸ್ಟಮರ್ಗಳಿಗೆ ನೀಡಿದ. ಎರಡು ದಿನಗಳ ನಂತರ ಮ್ಯಾನೇಜರ್ ಮರಳಿ ಬಂದಾಗ ಅರುಣ್ ಹೋಟೆಲನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾನೆ ಎಂದು ತಿಳಿದುಕೊಂಡನು. ಅರುಣ್ ಹೋಟೆಲನ್ನು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತಾನೆ ಮತ್ತು ಯಾವುದೇ ತಪ್ಪಾಗಲು ಅವಕಾಶ ನೀಡುವುದಿಲ್ಲ ಎಂದು ಅಲ್ಲಿರುವ ವರ್ಕರ್ಸ್ ಎಲ್ಲರೂ ಮ್ಯಾನೇಜರ್ನಲ್ಲಿ ಅರುಣ್ ಬಗ್ಗೆ ಹೊಗಳುತ್ತಾರೆ. ಇದನ್ನು ಕೇಳಿ ಮ್ಯಾನೇಜರ್ ತುಂಬಾ ಖುಷಿಯಾದ ಮತ್ತು ಅವನು ಯೋಚನೆಯಲ್ಲಿ ಮುಳುಗಿದ. ಇದು ಒಳ್ಳೆಯದೇ ಆಯಿತು, ನನ್ನ ಕೆಲಸವನ್ನು ಈ ಹುಡುಗ ಇನ್ನೂ ಸುಲಭ ಮಾಡಿದ ಎಂದು. ಇದಾದ ಮೇಲೆ ಆ ಮ್ಯಾನೇಜರ್ ಪದೇ ಪದೇ ರಜೆಯ ಮೇಲೆ ಹೋಗತೊಡಗಿದನು. ಅಂದಿನಿಂದ ಹೋಟೆಲನ್ನು ನೋಡಿಕೊಳ್ಳಲು ಬಿಟ್ಟು ಹೋಗಲು ಶುರು ಮಾಡಿದನು. ಅರುಣ್ ಹೋಟೆಲ್ ನೋಡಿಕೊಳ್ಳುವುದರ ಜೊತೆಗೆ ಎಲ್ಲ ಕೆಲಸಗಳಲ್ಲೂ ಮುಂಚೂಣಿಯಲ್ಲಿರುತ್ತಿದ್ದ. ತುಂಬಾ ಕಷ್ಟಪಟ್ಟು ಶ್ರಮವಹಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಶುರು ಮಾಡಿದ. ಹೀಗೆ ಮಾಡುತ್ತಾ ಒಂದು ದಿನ ಮ್ಯಾನೇಜರ್ ರಜೆಯ ಮೇಲೆ ಹೋಗಿದ್ದ. ಅದೇ ಸಮಯದಲ್ಲಿ ಹೋಟೆಲ್ನ ಮಾಲೀಕರು ಹೋಟೆಲ್ಗೆ ಭೇಟಿ ನೀಡಿದರು. ಮಾಲೀಕರು ಹೋಟೆಲ್ ಒಳಗಡೆ ಬರುತ್ತಿದ್ದಂತೆ ಮ್ಯಾನೇಜರ್ನ ಜಾಗದಲ್ಲಿ ಮತ್ತೊಂದು ಹುಡುಗ ಕೆಲಸ ಮಾಡುತ್ತಿರುವುದನ್ನು ನೋಡಿದರು. ಆ ಹುಡುಗ ತುಂಬಾ ಚೆನ್ನಾಗಿ ಗ್ರಾಹಕರೊಂದಿಗೆ ಮಾತನಾಡುತ್ತಿದ್ದ ಮತ್ತು ಮಾಲೀಕರು ಹೋಟೆಲ್ ಒಳಗಡೆ ಬಂದಾಗ ಅರುಣ್ ಅವರೊಂದಿಗೆ ಚೆನ್ನಾಗಿ ವ್ಯವಹರಿಸಿದ ಮತ್ತು ಕೇಳಿದ, ಸರ್, ನಿಮಗೆ ತಿನ್ನಲು ಏನು ಕೊಡಲಿ ಎನ್ನುತ್ತಾ ಹೋಟೆಲ್ನಲ್ಲಿ ದೊರೆಯುವ ಎಲ್ಲ ತಿಂಡಿ ತಿನಿಸುಗಳ ಬಗ್ಗೆ ಚೆನ್ನಾಗಿ ಅವರಿಗೆ ವರದಿ ಒಪ್ಪಿಸಿದ.
ಇದಾದ ಮೇಲೆ ಮಾಲೀಕರು ಒಂದು ಟೇಬಲ್ ಬಳಿ ಕುಳಿತುಕೊಂಡರು ಮತ್ತು ತಿಂಡಿ ಆರ್ಡರ್ ಮಾಡಿದರು. ಮಾಲೀಕರು ಹೀಗೆ ತಮ್ಮ ತಿಂಡಿಗಾಗಿ ಕಾಯುತ್ತಿದ್ದರು. ಆಗ ಅರುಣ್ ಊಟವನ್ನು ತೆಗೆದುಕೊಂಡು ಬರುತ್ತಾನೆ. ಮಾಲೀಕರು ಊಟ ಸರ್ವ್ ಮಾಡಿದ ತಕ್ಷಣ ಊಟದ ಬಗ್ಗೆ ಕಂಪ್ಲೇಂಟ್ ಮಾಡಲು ಶುರು ಮಾಡಿದರು. ಆದ್ದರಿಂದ ತಕ್ಷಣ ಎಲ್ಲ ಸ್ಟಾಫ್ಗಳು ಬಂದು ಅವರ ಸುತ್ತಲೂ ಸೇರಿದರು. ಆದರೆ ಅರುಣ್ ತುಂಬಾ ಚೆನ್ನಾಗಿ ಬುದ್ಧಿವಂತಿಕೆಯಿಂದ ವ್ಯವಹರಿಸಿ ಆ ಸಂದರ್ಭವನ್ನು ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತಾನೆ. ಇದೆಲ್ಲವನ್ನು ನೋಡಿದ ತಕ್ಷಣ ಆ ಗುಂಪಿನಲ್ಲಿದ್ದ ಕೆಲವೊಂದು ಹಳೆಯ ಸ್ಟಾಫ್ಗಳು ಇವರು ತಮ್ಮ ಮಾಲೀಕರೆಂದು ಗುರುತು ಹಿಡಿದರು. ತತ್ಕ್ಷಣ ಅವರೆಲ್ಲರೂ ಮಾಲೀಕರಿಗೆ ನಮಸ್ಕಾರ ಮಾಡಲು ಶುರು ಮಾಡುತ್ತಾರೆ. ಉಳಿದ ಸ್ಟಾಫ್ಗಳೆಲ್ಲ ಆ ಗ್ರಾಹಕರಿಗೆ ನಮಸ್ಕರಿಸುತ್ತಿರುವುದನ್ನು ನೋಡಿ ಅರುಣ್ ಅಚ್ಚರಿಗೊಳ್ಳುತ್ತಾನೆ ಮತ್ತು ಇವರು ಯಾರು ಎಂದು ಕೇಳುತ್ತಾನೆ. ಆಗ ಸ್ಟಾಫ್ಗಳು ಹೇಳುತ್ತಾರೆ, ಇವರು ನಮ್ಮ ಕಂಪನಿಯ ಮಾಲೀಕರು, ಇವರು ಪ್ರತಿದಿನ ಇಲ್ಲಿಗೆ ಬರುವುದಿಲ್ಲ. ಇದನ್ನು ಕೇಳಿದ ನಂತರ ಅರುಣ್ ತಕ್ಷಣ ಶಾಂತನಾಗಿ ಬದಿಯಲ್ಲಿ ನಿಂತುಕೊಳ್ಳುತ್ತಾನೆ. ಆಗ ಮಾಲೀಕರು ಅವನ ಹಿಂಬದಿಗೆ ಪ್ರೀತಿಯಿಂದ ಹೊಡೆದು ಹೇಳುತ್ತಾರೆ, ಶಭಾಷ್ ಮಗ, ನೀನು ಪರಿಸ್ಥಿತಿಯನ್ನು ನಿಭಾಯಿಸಿದ ರೀತಿ ತುಂಬಾ ಚೆನ್ನಾಗಿತ್ತು. ಇದಾದ ಮೇಲೆ ಅವರು ಮತ್ತೆ ಕೇಳಿದರು, ಮಗ ಈಗ ಹೇಳು, ನಾನು ನೇಮಿಸಿದ ಈ ಹೋಟೆಲ್ನ ಮ್ಯಾನೇಜರ್ ಎಲ್ಲಿದ್ದಾರೆ ಎಂದಾಗ ಎಲ್ಲ ಸ್ಟಾಫ್ಗಳು ಒಬ್ಬೊಬ್ಬರಾಗಿ ಹೇಳಿದರು, ಮ್ಯಾನೇಜರ್ ಆಗಾಗ ರಜೆಯ ಮೇಲೆ ತೆರಳುತ್ತಾರೆ. ಅವರು ರಜೆಯ ಮೇಲೆ ಹೋದಾಗ ಅರುಣ್ನ ಮೇಲೆ ಎಲ್ಲವನ್ನು ಬಿಟ್ಟು ಹೋಗುತ್ತಾರೆ. ಇವನು ನಮ್ಮ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದಾನೆ ಎಂದರು. ಮಾಲೀಕರು ಇಂದು ಸ್ವತಃ ಅರುಣ್ನ ಕೆಲಸವನ್ನು ಗಮನಿಸಿದ್ದರು ಮತ್ತು ಹುಡುಗನ ಬಳಿ ಉಳಿದುಕೊಳ್ಳಲು ಮನೆ ಇಲ್ಲವೆಂದು ಅವನ ಅಸಹಾಯಕತೆಯನ್ನು ಕೂಡ ಅರಿತರು. ಅವನು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದಾನೆಂದು ಅವರಿಗೆ ಅರ್ಥವಾಗಲು ತುಂಬಾ ಸಮಯ ಬೇಕಾಗಲಿಲ್ಲ. ಆಗ ಮಾಲೀಕರು ಮ್ಯಾನೇಜರ್ಗೆ ಕಾಲ್ ಮಾಡಿ, ಇಂದಿನಿಂದ ನೀನು ನನ್ನ ಹೋಟೆಲ್ಗೆ ಕೆಲಸಕ್ಕೆ ಬರುವ ಅವಶ್ಯಕತೆ ಇಲ್ಲ, ನಾನು ಮತ್ತೊಬ್ಬ ಮ್ಯಾನೇಜರ್ನನ್ನು ಅಪಾಯಿಂಟ್ ಮಾಡಿಕೊಂಡಿದ್ದೇನೆ ಎಂದು ಫೋನ್ ಕಟ್ ಮಾಡುತ್ತಾರೆ. ಆನಂತರ ಮಾಲೀಕರು ಅರುಣ್ನನ್ನು ಹೋಟೆಲ್ ಮ್ಯಾನೇಜರ್ ಆಗಿ ನೇಮಕ ಮಾಡಿದರು. ಮತ್ತೆ ಹೇಳಿದರು, ಮಗ ತುಂಬಾ ಪ್ರಾಮಾಣಿಕತೆಯಿಂದ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡು, ಇದರ ನಂತರ ಇನ್ನೂ ಅವಕಾಶಗಳು ನಿನಗೆ ಸಿಗಲಿವೆ ಎಂದು ಹೇಳಿ ಹೋಟೆಲ್ ಮಾಲೀಕರು ಅರುಣ್ನನ್ನು ಮ್ಯಾನೇಜರ್ ಮಾಡಿ ಅಲ್ಲಿಂದ ಹೊರಟು ಹೋದರು. ಆ ಮಾಲೀಕರ ಇನ್ನೂ ಹಲವಾರು ಹೋಟೆಲ್ಗಳಿದ್ದವು. ಆ ಎಲ್ಲ ಹೋಟೆಲ್ಗಳಲ್ಲಿ ಅರುಣ್ ನಡೆಸುತ್ತಿರುವ ಹೋಟೆಲ್ ಮಾತ್ರ ಬಹುಬೇಗ ತುಂಬಾ ಪ್ರಸಿದ್ಧಿಯನ್ನು ಪಡೆಯಿತು. ಅದರಲ್ಲಿ ಈಗ ತುಂಬಾ ಗ್ರಾಹಕರು ಬರತೊಡಗಿದರು. ಅಲ್ಲಿಯ ವ್ಯವಹಾರ ದಿನ ಕಳೆದಂತೆ ಹೆಚ್ಚಾಗತೊಡಗಿತ್ತು. ಇದನ್ನು ನೋಡಿ ಹೋಟೆಲ್ನ ಮಾಲೀಕರು ದಂಗಾಗಿ ಹೋದರು ಮತ್ತು ಯೋಚಿಸಿದರು, ಈ ಹುಡುಗ ತುಂಬಾ ಶ್ರಮಪಟ್ಟು ಕೆಲಸ ಮಾಡುತ್ತಾನೆ, ಆದ್ದರಿಂದಲೇ ಇಲ್ಲಿ ತುಂಬಾ ಗ್ರಾಹಕರು ಬರುತ್ತಾರೆ ಮತ್ತು ಬೇಗ ಬೇಗ ಎಲ್ಲ ಊಟ ತಿಂಡಿ ಖಾಲಿಯಾಗುತ್ತವೆ ಎಂದುಕೊಂಡರು. ಇದಾದ ಮೇಲೆ ಮಾಲೀಕರು ಒಂದು ದಿನ ಅರುಣ್ನನ್ನು ತಮ್ಮ ಮನೆಗೆ ಕರೆದರು. ಅವರ ಕರೆಯ ಮೇರೆಗೆ ಅರುಣ್ ಮಾಲೀಕರ ಮನೆಗೆ ಹೋದನು. ಮಾಲೀಕರ ಮನೆ ತುಂಬಾ ದೊಡ್ಡದಾಗಿತ್ತು. ಅದೊಂದು ಬಂಗಲೆಯಾಗಿತ್ತು. ತುಂಬಾ ಗಾಡಿಗಳಿದ್ದವು. ಇಬ್ಬರು ಗಂಡ ಹೆಂಡತಿ ಆ ಮನೆಯಲ್ಲಿ ವಾಸವಿದ್ದರು. ಅರುಣ್ ಮನೆಯೊಳಕ್ಕೆ ಹೋಗುತ್ತಿದ್ದಂತೆ ಮಾಲೀಕರು ಅವನನ್ನು ಕೂಗಿ ಕರೆದರು. ಅವರು ಊಟ ಮಾಡುತ್ತಿದ್ದರು ಮತ್ತು ಅರುಣ್ನಿಗೂ ಕೂಡ ಡೈನಿಂಗ್ ಟೇಬಲ್ ಬಳಿ ಊಟಕ್ಕೆ ಕುಳಿತುಕೊಳ್ಳಲು ಹೇಳಿದರು. ಅರುಣ್ ಊಟಕ್ಕೆ ಕುಳಿತ ನಂತರ ಹೇಳಿದರು, ಮಗ ಯಾವ ಹೋಟೆಲನ್ನು ನೀನು ನಡೆಸುತ್ತಿದ್ದೀಯೋ ಅದರಲ್ಲಿ ನಮ್ಮ ಸೇಲ್ಸ್ ತುಂಬಾ ಹೆಚ್ಚಾಗಿದೆ. ನಮ್ಮದು ಇನ್ನೂ ತುಂಬಾ ಹೋಟೆಲ್ಗಳಿವೆ.
ಆ ಎಲ್ಲ ಹೋಟೆಲ್ಗಳನ್ನು ಕೂಡ ನೀನು ಇದೇ ರೀತಿಯಲ್ಲಿ ಮ್ಯಾನೇಜ್ ಮಾಡು. ಮತ್ತು ಇದರ ಹಾಗೆ ಒಳ್ಳೆಯ ರೀತಿಯಲ್ಲಿ ಅವುಗಳನ್ನು ಕೂಡ ನಡೆಸು. ಅರುಣ್ ಮಾಲೀಕರ ಪ್ರಶಂಸೆಯ ಮಾತುಗಳನ್ನು ಕೇಳುತ್ತಿದ್ದಂತೆ ಅವನಿಗೆ ತುಂಬಾ ಖುಷಿಯಾಯಿತು. ಸರಿ ಯಜಮಾನ್ರೆ, ನೋಡುತ್ತಾ ಇರಿ, ನೀವು ಹೇಳಿದ ಹಾಗೆ ನಾನು ಮಾಡುತ್ತೇನೆ ಎಂದನು. ಇದಾದ ಮೇಲೆ ಅರುಣ್ ಅವರ ಎಲ್ಲ ಹೋಟೆಲ್ಗಳನ್ನು ಹೀಗೆ ತುಂಬಾ ಪ್ರಾಮಾಣಿಕ ಮತ್ತು ಶ್ರದ್ಧೆಯಿಂದ ಮ್ಯಾನೇಜ್ ಮಾಡಿದ. ಎಲ್ಲ ಹೋಟೆಲ್ನ ಕೆಲಸವನ್ನು ಸ್ವತಃ ತಾನೇ ನೋಡಲು ಶುರು ಮಾಡಿದ. ಈಗ ಹೋಟೆಲ್ನಲ್ಲಿ ಯಾವುದಾದರೂ ಹೊಸ ಸ್ಟಾಫ್ ಅನ್ನು ಭರ್ತಿ ಮಾಡುವುದಕ್ಕಾಗಲಿ ಅಥವಾ ಹೋಟೆಲ್ ಮಾಡಿಫಿಕೇಶನ್ ಮಾಡುವುದು ಇರಲಿ, ಎಲ್ಲವನ್ನು ಅರುಣ್ನೇ ನೋಡಿಕೊಳ್ಳುತ್ತಿದ್ದನು. ಹೀಗೆ ಸಮಯ ಕಳೆಯುತ್ತಿತ್ತು. ಸಮಯ ಕಳೆಯುತ್ತಿದ್ದಂತೆ ಅರುಣ್ನಿಗೆ ಈಗ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ಈಗ ಅವನು ಆಗಾಗ ಮಾಲೀಕರ ಮನೆಗೆ ಹೋಗುತ್ತಿದ್ದನು. ಮಾಲೀಕರಿಗೆ ಹೋಟೆಲ್ನ ಖರ್ಚು ವೆಚ್ಚಗಳನ್ನು ನೀಡಬೇಕಾಗುತ್ತಿತ್ತು. ಮತ್ತು ಹೋಟೆಲ್ನ ಲಾಭ ಖರ್ಚು ವೆಚ್ಚ ಎಲ್ಲವನ್ನು ಮಾಲೀಕರಿಗೆ ಒಪ್ಪಿಸಲು ಆಗಾಗ ಅವರ ಮನೆಗೆ ಹೋಗುತ್ತಿದ್ದನು. ಅವರ ಮನೆಗೆ ಹೋದಾಗ ಮಾಲೀಕರು ಮತ್ತು ಮಾಲಕಿ ಇಬ್ಬರು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವನನ್ನು ತುಂಬಾ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದರು. ಏಕೆಂದರೆ ಅರುಣ್ ತುಂಬಾ ಶ್ರಮಜೀವಿಯಾಗಿದ್ದನು. ಅವನು ಕೂಡ ತುಂಬಾ ಆದರದಿಂದ ಮಾಲೀಕರನ್ನು ಗೌರವಿಸುತ್ತಿದ್ದನು. ಮನೆಯಲ್ಲಿ ಕೂಡ ಅವರು ಏನೇ ಕೆಲಸ ಹೇಳಿದರೂ ಅರುಣ್ ತಕ್ಷಣ ಅದನ್ನು ಮಾಡಿಬಿಡುತ್ತಿದ್ದನು. ಏಕೆಂದರೆ ಹೋಟೆಲ್ ಮಾಲೀಕರಿಗೆ ಯಾವುದೇ ಸಂತಾನವಿರಲಿಲ್ಲ. ಆದ್ದರಿಂದ ಅರುಣ್ ಅವರ ಮನೆಯ ಕೆಲಸಗಳನ್ನು ಕೂಡ ಆಗಾಗ ಮಾಡುತ್ತಿದ್ದನು. ಹೀಗೆ ಸಮಯ ಕಳೆಯತೊಡಗಿತ್ತು. ಇಲ್ಲಿ ಮಾಲೀಕರು ಮತ್ತು ಅವರ ಪತ್ನಿ ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಾರೆ. ಹುಡುಗ ತುಂಬಾ ಒಳ್ಳೆಯವನು, ನಾವು ಏಕೆ ಇವನನ್ನು ನಮ್ಮ ಮಗನನ್ನಾಗಿ ದತ್ತು ತೆಗೆದುಕೊಳ್ಳಬಾರದು ಎಂದಾಗ ಹೋಟೆಲ್ ಮಾಲೀಕರು ಹೇಳಿದರು, ಬೇಡ ಬೇಡ, ಇನ್ನೂ ಸಮಯ ಕೂಡಿ ಬಂದಿಲ್ಲ, ಆ ಸಮಯ ಬಂದಾಗ ದತ್ತು ತೆಗೆದುಕೊಳ್ಳುತ್ತೇನೆ ಎಂದರು. ಇದಾದ ಮೇಲೆ ನಿಧಾನವಾಗಿ ಇನ್ನೂ ಕೆಲಕಾಲ ಸಮಯ ಕಳೆಯಿತು. ಸ್ವಲ್ಪ ದಿನಗಳ ನಂತರ ಹೋಟೆಲ್ ಮಾಲೀಕನ ಪತ್ನಿಯ ಸಾವಾಯಿತು. ಪತ್ನಿಯ ಸಾವಿನ ದುಃಖದಿಂದ ಮಾಲೀಕರು ಇನ್ನೂ ಕುಗ್ಗಿ ಹೋದರು. ಇದೇ ನೋವಿನಿಂದ ಅವರು ಆಗಾಗ ಹಾಸಿಗೆ ಹಿಡಿದರು. ಆಗ ಅವರು ಅರುಣ್ಗೆ ಹೇಳಿದರು, ಮಗ, ಈಗ ನೀನು ಹೋಟೆಲ್ನಲ್ಲಿ ಇರುವುದು ಬೇಡ, ನನ್ನ ಮನೆಗೆ ಬಂದು ಇರು, ಇಲ್ಲೇ ಇದ್ದು ಬಿಡು. ಏಕೆಂದರೆ ನಾನು ಒಬ್ಬಂಟಿಯಾಗಿದ್ದೇನೆ, ನನಗೆ ಯಾವುದೇ ಸಂತಾನವಿಲ್ಲ. ನೀನು ನನ್ನ ಬಳಿ ಇದ್ದರೆ ನನಗೆ ತುಂಬಾ ಖುಷಿಯಾಗುತ್ತದೆ. ಅರುಣ್ ಕೂಡ ಅಲ್ಲೇ ಅವರ ಮನೆಯಲ್ಲಿರಲು ಶುರು ಮಾಡಿದನು. ಬೆಳಗಾಗುತ್ತಿದ್ದಂತೆ ಅವನು ತನ್ನ ಕೆಲಸಕ್ಕೆ ಹೊರಟು ಹೋಗುತ್ತಿದ್ದ. ಇಡೀ ದಿನ ಹೋಟೆಲನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಸಂಜೆ ಮಾಲೀಕರ ಬಳಿ ಮರಳಿ ಬರುತ್ತಿದ್ದ. ಈಗ ದಿನದ ವೇಳೆಯಲ್ಲಿ ಕೂಡ ಹೋಟೆಲ್ ಮಾಲೀಕರ ಆರೋಗ್ಯ ಹದಗೆಟ್ಟಿತ್ತು. ಅವರು ಈಗ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದರು. ಏಕೆಂದರೆ ಪತ್ನಿಯ ಮರಣದ ದುಃಖದಲ್ಲಿ ಅವರು ಮುಳುಗಿ ಹೋಗಿದ್ದರು. ಆದ್ದರಿಂದ ಅವರ ಕಾಯಿಲೆ ಇನ್ನೂ ಹೆಚ್ಚಾಗತೊಡಗಿತ್ತು. ಇದರ ಕಾರಣದಿಂದಾಗಿ ಅವರು ತುಂಬಾ ಕುಗ್ಗಿ ಹೋದರು. ಇದಾದ ಮೇಲೆ ಅರುಣ್ ಮಾಲೀಕರನ್ನು ಚೆನ್ನಾಗಿ ನೋಡಿಕೊಂಡನು. ಸಂಜೆ ಮಲಗುವಾಗ ಅರುಣ್ ಅವರ ಕಾಲನ್ನು ಒತ್ತುತ್ತಿದ್ದನು ಮತ್ತು ತುಂಬಾ ಚೆನ್ನಾಗಿ ಅವರನ್ನು ನೋಡಿಕೊಳ್ಳುತ್ತಿದ್ದನು. ಹೀಗೆ ಒಂದು ದಿನ ಸಂಜೆ ಅರುಣ್ ಮಾಲೀಕರ ಕಾಲನ್ನು ಒತ್ತುತ್ತಿದ್ದನು. ಆಗ ಓನರ್ ಅವನ ಕಥೆಯ ಬಗ್ಗೆ ಕೇಳಲು ಶುರು ಮಾಡಿದರು. ಮಗ, ನೀನು ಇಷ್ಟು ದಿನಗಳಿಂದ ನಮ್ಮ ಬಳಿ ಕೆಲಸ ಮಾಡುತ್ತಿದ್ದೀಯಾ, ನಾನೆಂದೂ ನಿನ್ನ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಲಿಲ್ಲ. ನಿನ್ನ ಊರು ಯಾವುದು, ಎಲ್ಲಿಂದ ಬಂದಿದ್ದೀಯಾ ಎಂದು ತಿಳಿದುಕೊಳ್ಳಬೇಕೆಂದಿದ್ದೇನೆ. ಇಲ್ಲಿ ನೀನೇನು ಮಾಡುತ್ತಿದ್ದೀಯಾ ಎಂದಾಗ ಅರುಣ್ ತನ್ನ ಇಡೀ ಕಥೆಯನ್ನು ಮಾಲೀಕರಿಗೆ ಹೇಳಿದನು. ನಾನು ಚಿಕ್ಕವನಾಗಿದ್ದಾಗ ನನಗಾಗ ಐದು ವರ್ಷವಾಗಿತ್ತು. ಆಗ ನನ್ನ ತಂದೆ ತೀರಿಕೊಂಡರು. ಅದಾದ ಮೇಲೆ ಅಮ್ಮನೇ ನನ್ನ ಪಾಲನೆ ಪೋಷಣೆ ಮಾಡಿ ದೊಡ್ಡವನಾಗಿ ಮಾಡಿದಳು. ಆದರೆ ನಾನೆಂದೂ ಅವರ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ನನ್ನ ಗೆಳೆಯರೊಂದಿಗೆ ಸುತ್ತಾಡತೊಡಗಿದೆ. ಹದಿನೈದು ವರ್ಷ ವಯಸ್ಸಿನಲ್ಲಿ ಒಂದು ದಿನ ನಾನು ಸರಾಯಿ ಕುಡಿದು ಮನೆಗೆ ಬಂದೆ.
ಇದರಿಂದ ಕೋಪಗೊಂಡ ಅಮ್ಮ ನನಗೆ ತುಂಬಾ ಹೊಡೆದರು. ಇದರಿಂದ ನನಗೂ ಬೇಜಾರಾಗಿ ನಾನು ಮನೆಯನ್ನು ಬಿಟ್ಟು ತುಂಬಾ ಜನರಿಂದ ಲಿಫ್ಟ್ ತೆಗೆದುಕೊಂಡು ಸೀದಾ ಈ ಪಟ್ಟಣಕ್ಕೆ ಬಂದೆ. ಬಂದವನೇ ನಿಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡಲು ಶುರು ಮಾಡಿದೆ. ಹೀಗೆ ಹೇಳುವಾಗ ಅರುಣ್ನಿಗೆ ತನ್ನ ಅಮ್ಮನ ನೆನಪು ಕೂಡ ಆಯಿತು. ತಕ್ಷಣ ಅವನ ಕಂಗಳು ಒದ್ದೆಯಾದವು. ಹೋಟೆಲ್ನ ಮಾಲೀಕರು ಕೂಡ ಕಣ್ಣೀರಿಟ್ಟರು. ಏಕೆಂದರೆ ಅರುಣ್ ಚಿಕ್ಕ ವಯಸ್ಸಿನಲ್ಲಿ ತಂದೆಯನ್ನು ಕಳೆದುಕೊಂಡು ಆನಂತರ ಅಮ್ಮನ ಪ್ರೀತಿಯಲ್ಲಿ ಬೆಳೆದು ಅಮ್ಮನನ್ನು ಕೂಡ ಬಿಟ್ಟು ಬಂದಿದ್ದ. ಇದನ್ನು ಕೇಳಿ ಮಾಲೀಕರು ತುಂಬಾ ಭಾವುಕರಾಗುತ್ತಾರೆ. ನಂತರ ಕೇಳಿದರು, ನೀನು ಎಂದಿಗೂ ನಿನ್ನ ಅಮ್ಮನನ್ನು ಮತ್ತೆ ಭೇಟಿ ಮಾಡುವ ಪ್ರಯತ್ನ ಮಾಡಲಿಲ್ಲವೇ? ಆಗ ಅರುಣ್ ಹೇಳಿದನು, ಇಲ್ಲ ಮಾಲೀಕರೇ, ಅಂದಿನಿಂದ ನಾನು ಎಂದೂ ನನ್ನ ಹಳ್ಳಿಗೆ ಹೋಗಲು ಪ್ರಯತ್ನಿಸಲಿಲ್ಲ ಮತ್ತು ಅಮ್ಮ ಏನು ಮಾಡುತ್ತಿದ್ದಾರೆ, ಎಲ್ಲಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ ಎಂದು ತಿಳಿದುಕೊಳ್ಳಲು ಎಂದೂ ಕೂಡ ಆಸಕ್ತಿ ವಹಿಸಲಿಲ್ಲ. ಆಗ ಮಾಲೀಕರು ಅರುಣ್ನಲ್ಲಿ ಹೇಳಿದರು, ಮಗ, ನನಗಂತೂ ಮಕ್ಕಳಿಲ್ಲ, ಅದು ನಿನಗೆ ಗೊತ್ತು. ನನ್ನನ್ನು ನಿನಗಿಂತ ಚೆನ್ನಾಗಿ ಬೇರೆ ಯಾರೂ ನೋಡಿಕೊಳ್ಳಲು ಸಾಧ್ಯವಿಲ್ಲ. ನನ್ನೆಲ್ಲ ಪ್ರಾಪರ್ಟಿಯನ್ನು ನಿನ್ನ ಹೆಸರಿಗೆ ಮಾಡಲು ನಾನು ಯೋಚಿಸಿದ್ದೇನೆ. ಇದಾದ ಮೇಲೆ ನಾವು ಇದೇ ಮನೆಯಲ್ಲಿ ಉಳಿಯೋಣ. ಒಮ್ಮೆ ನೀನು ಹಳ್ಳಿಗೆ ಹೋಗಿ ನಿನ್ನ ಅಮ್ಮನನ್ನು ಕರೆದುಕೊಂಡು ಬಾ. ಇದನ್ನು ಕೇಳುತ್ತಿದ್ದಂತೆ ಅರುಣ್ನ ಕಪ್ಪಿಟ್ಟ ಮುಖ ಈಗ ಸಂತಸದಿಂದ ತುಂಬಿ ತುಳುಕಿತು. ಆಗ ತಕ್ಷಣ ಹೋಟೆಲ್ ಮಾಲೀಕರನ್ನು ಅಪ್ಪಿಕೊಂಡನು. ನಾನು ನಿಮ್ಮನ್ನು ಅಪ್ಪಾಜಿ ಎಂದು ಕರೆಯಲೇ ಎಂದಾಗ ಮಾಲೀಕರು ಕೂಡ ಅವನನ್ನು ಅಪ್ಪಿಕೊಂಡರು. ಅವರ ಕಣ್ಣಿಂದ ಆನಂದ ಬಾಷ್ಪ ಸುರಿಯುತ್ತಿತ್ತು ಮತ್ತು ಹೇಳಿದರು, ಮಗ, ನೀನು ನನ್ನನ್ನು ಅಪ್ಪಾಜಿ ಎಂದು ಕರೆಯಬಹುದು. ಬೆಳಗಾಗುತ್ತಲೇ ಯಜಮಾನರು ಅರುಣ್ನನ್ನು ತಹಶೀಲ್ದಾರ್ ಕಚೇರಿಗೆ ಕರೆದುಕೊಂಡು ಹೋದರು. ಅಲ್ಲಿ ತಮ್ಮ ಎಲ್ಲ ಪ್ರಾಪರ್ಟಿಯನ್ನು ಅರುಣ್ನ ಹೆಸರಿಗೆ ಮಾಡಿದರು. ನಂತರ ಮಾಲೀಕರು ಮನೆಗೆ ಬಂದ ಮೇಲೆ ಹೇಳಿದರು, ಮಗ, ನನ್ನ ಆರೋಗ್ಯ ತುಂಬ ಹದಗೆಟ್ಟಿದೆ. ನೀನು ಇವುಗಳಲ್ಲಿ ಯಾವುದಾದರೂ ಕಾರನ್ನು ತೆಗೆದುಕೊಂಡು ಹಳ್ಳಿಗೆ ಹೋಗು. ಆದಷ್ಟು ಬೇಗ ನಿನ್ನ ಅಮ್ಮನನ್ನು ಜೊತೆ ಕರೆದುಕೊಂಡು ಬಾ ಎಂದರು. ಇದಾದ ಮೇಲೆ ಅರುಣ್ ಚೆನ್ನಾಗಿ ರೆಡಿಯಾಗಿ ತನ್ನ ಜೊತೆ ಡ್ರೈವರನ್ನು ಕರೆದುಕೊಂಡು ಸೀದಾ ತನ್ನ ಹಳ್ಳಿಯ ಕಡೆಗೆ ಹೊರಟು ಬಂದನು. ಎಂಟರಿಂದ ಹತ್ತು ಗಂಟೆಗಳ ಪ್ರಯಾಣದ ನಂತರ ಅವನು ತನ್ನ ಹಳ್ಳಿಗೆ ಬಂದು ತಲುಪಿದನು. ಅಲ್ಲಿಗೆ ಬಂದು ತನ್ನ ಮನೆಯ ಮುಂದೆ ಬಂದು ನಿಂತಾಗ ಅವನಿಗೆ ಬಾಲ್ಯದ ಎಲ್ಲ ನೆನಪುಗಳು ಕಾಡತೊಡಗಿದವು. ಅವನು ಈ ಮನೆಯಲ್ಲಿ ಆಟವಾಡುತ್ತಿದ್ದನು. ಅಮ್ಮ ಅವನಿಗೆ ಒಮ್ಮೆ ಹೊಡೆಯುತ್ತಿದ್ದರು, ಮತ್ತೊಮ್ಮೆ ಪ್ರೀತಿ ಮಾಡುತ್ತಿದ್ದಳು. ಇದನ್ನು ನೆನಪು ಮಾಡಿಕೊಂಡಾಗ ಅವನ ಕಣ್ಣಿಂದ ಕಣ್ಣೀರು ಸುರಿಯಿತು. ಗಾಡಿಯಿಂದ ಅವನು ಹೊರಬರುತ್ತಿದ್ದಂತೆ ಕಾರಿನಲ್ಲಿ ಯಾರು ಬಂದಿದ್ದಾರೆ ಎಂದು ಹಳ್ಳಿಯವರೆಲ್ಲ ಅಚ್ಚರಿಗೊಂಡರು. ಒಳ್ಳೆ ಸೂಟು ಬೂಟನ್ನು ತೊಟ್ಟುಕೊಂಡಿದ್ದಾರೆ, ದೊಡ್ಡ ಗಾಡಿ ಇದೆ, ದೊಡ್ಡ ಮನುಷ್ಯರಂತೆ ಕಾಣುತ್ತಿದ್ದಾರೆ ಎಂದು ಎಲ್ಲರೂ ಅಚ್ಚರಿಯಿಂದ ನೋಡುತ್ತಾರೆ. ಆನಂತರ ಅವನು ತನ್ನ ಮನೆಯೊಳಗೆ ಹೋಗುತ್ತಾನೆ. ಮನೆಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಮನೆಯು ಮುರಿದು ಬೀಳುವುದರಲ್ಲಿತ್ತು. ಒಂದು ಚಿಕ್ಕ ಕೋಣೆಯನ್ನು ಮಾಡಲಾಗಿತ್ತು. ಆ ಕೋಣೆಯ ಗೋಡೆಯ ಇಟ್ಟಂಗಿಗಳು ಹೊರಬಂದಿದ್ದವು. ಮನೆ ತುಂಬಾ ದಯನೀಯ ಸ್ಥಿತಿಯಲ್ಲಿತ್ತು. ಈಗ ಅರುಣ್ ಮನೆಯ ಒಳಗೆ ಹೋದನು. ನೋಡಿದಾಗ ಅವನ ಅಮ್ಮ ದಯಾವತಿ ಏನೋ ಕೆಲಸ ಮಾಡುತ್ತಿದ್ದರು. ಅವನು ಹೋಗಿ ಒಮ್ಮೆಲೆ ತನ್ನ ಅಮ್ಮನ ಕಾಲನ್ನು ಹಿಡಿದುಕೊಳ್ಳುತ್ತಾನೆ ಮತ್ತು ಹೇಳುತ್ತಾನೆ, ಒಂದು ವೇಳೆ ಆ ದಿನ ನೀವು ನನ್ನೊಂದಿಗೆ ಹಾಗೆ ನಡೆದುಕೊಳ್ಳದೇ ಇದ್ದಿದ್ದರೆ ನಾನು ಈ ಹಂತಕ್ಕೆ ತಲುಪುತ್ತಿರಲಿಲ್ಲ ಎಂದು ಕಾಲಿಗೆ ಬಿದ್ದು ನಮಸ್ಕರಿಸಿದನು. ಇದನ್ನು ನೋಡುತ್ತಲೇ ದಯಾವತಿ ಆಶ್ಚರ್ಯಚಕಿತಳಾಗುತ್ತಾಳೆ ಮತ್ತು ಅಂದುಕೊಳ್ಳುತ್ತಾಳೆ, ಈ ಹುಡುಗ ಯಾರು ಇಷ್ಟೊಂದು ಚೆನ್ನಾಗಿ ಸೂಟು ಬೂಟು ಧರಿಸಿದ್ದಾನೆ, ಇವನು ನನ್ನ ಕಾಲನ್ನು ಮುಟ್ಟಿ ಏಕೆ ನಮಸ್ಕರಿಸುತ್ತಿದ್ದಾನೆ?
ಏಕೆಂದರೆ ದಯಾವತಿ ಇಲ್ಲಿಯವರೆಗೂ ಮತ್ತೊಬ್ಬರ ಸಹಾಯ ಹಸ್ತದಿಂದ ಬದುಕುತ್ತಿದ್ದಳು. ಅಕ್ಕಪಕ್ಕದವರು ಊಟ ತಿಂಡಿಯನ್ನು ಕೊಡುತ್ತಿದ್ದರು. ಅದನ್ನೇ ತಿಂದು ಅವಳು ಕಾಲ ಕಳೆಯುತ್ತಿದ್ದಳು. ಒಮ್ಮೊಮ್ಮೆ ಕೆಲಸ ಸಿಕ್ಕರೆ ಕೂಲಿ ಮಾಡಿ ಬಂದ ಹಣದಿಂದ ತನ್ನ ಅನಾರೋಗ್ಯದ ಚಿಕಿತ್ಸೆಗೆ ಖರ್ಚು ಮಾಡುತ್ತಿದ್ದಳು. ಇದೇ ರೀತಿಯಲ್ಲಿ ಅವಳು ತನ್ನ ಜೀವನವನ್ನು ಸಾಗಿಸುತ್ತಿದ್ದಳು. ಅವಳು ಅರುಣ್ನನ್ನು ಮೇಲಕ್ಕೆ ಎತ್ತುತ್ತಾಳೆ. ಮಗ, ನೀನು ಯಾರು ಎಂದು ಕೇಳಿದಾಗ ಅವನು ಒಮ್ಮೆಲೆ ತನ್ನ ಅಮ್ಮನನ್ನು ಅಪ್ಪಿಕೊಳ್ಳುತ್ತಾನೆ ಮತ್ತು ಹೇಳುತ್ತಾನೆ, ಅಮ್ಮ, ನಾನು ನಿನ್ನ ಅರುಣ್. ಹತ್ತು ವರ್ಷಗಳ ಹಿಂದೆ ನಾನು ಇಲ್ಲಿಂದ ಬಿಟ್ಟು ಹೋಗಿದ್ದೆ ಎಂದಾಗ ಅವಳು ಅರುಣ್ನ ಹೆಸರು ಕೇಳುತ್ತಿದ್ದಂತೆ ದಂಗಾದಳು. ಏಕೆಂದರೆ ಅರುಣ್ ಮನೆಯಿಂದ ಹೊರಟು ಹೋದ ಮೇಲೆ ದಯಾವತಿ ಮಗನನ್ನು ತುಂಬಾ ಹುಡುಕಲು ಪ್ರಯತ್ನಿಸಿದ್ದಳು. ಆದರೆ ಮೂರು ನಾಲ್ಕು ವರ್ಷಗಳವರೆಗೆ ಹುಡುಕಿದರೂ ಅವನು ಸಿಗದಿದ್ದಾಗ ಸೋತು ಹುಡುಕುವುದನ್ನು ನಿಲ್ಲಿಸಿದ್ದಳು. ಅವಳು ತನ್ನ ಮಗ ಸತ್ತಿದ್ದಾನೆ ಎಂದುಕೊಂಡಿದ್ದಳು. ಮತ್ತೆಂದು ತನ್ನ ಬಳಿ ಮರಳಿ ಬರುವುದಿಲ್ಲ ಎಂದು ಕೂಡ ನಿರ್ಧರಿಸಿಕೊಂಡಿದ್ದಳು. ಆದರೆ ಇಂದು ಹತ್ತು ವರ್ಷಗಳ ನಂತರ ತನ್ನ ಮಗನನ್ನು ನೋಡಿದಾಗ ಒಮ್ಮೆಲೆ ದಯಾವತಿ ಭಾವುಕಳಾದಳು ಮತ್ತು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಆಮೇಲೆ ತನ್ನ ಮಗನನ್ನು ಬಿಗಿದಪ್ಪಿ ತಬ್ಬಿಕೊಂಡಳು. ಅಳುತ್ತಲೇ ಹೇಳಿದಳು, ಮಗ, ನೀನು ಮಾಡಿದ್ದು ಸರಿಯಲ್ಲ. ನಿನ್ನ ನೆನಪಿನಲ್ಲಿ ನನ್ನ ಈ ಹತ್ತು ವರ್ಷಗಳು ಹಾಗೆ ಕಳೆದು ಹೋದವು. ನನ್ನ ಈ ಕೆಟ್ಟ ಪರಿಸ್ಥಿತಿಯನ್ನು ನೋಡು. ಅರುಣ್ ಮನೆಯೊಳಗೆ ಬರುತ್ತಿದ್ದಂತೆ ದಯಾವತಿಗೆ ಸಹಾಯ ಮಾಡುತ್ತಿದ್ದ ಅಕ್ಕಪಕ್ಕದ ಜನರು ಕೂಡ ಮನೆಯಲ್ಲಿ ಜಮಾವಣೆಗೊಂಡರು. ಹತ್ತು ವರ್ಷಗಳ ಹಿಂದೆ ಬಿಟ್ಟು ಹೋದ ಅರುಣ್ ಮರಳಿ ಬಂದಿದ್ದಾನೆಂದು ತಿಳಿದ ತಕ್ಷಣ ಅವರ ಮುಖದಲ್ಲೂ ಕೂಡ ಒಂದು ಹೊಳಪು ಮೂಡಿತ್ತು. ಕೊನೆಗೂ ದೇವರು ಕಣ್ಣು ತೆರೆದನು. ಅವಳ ಮಗ ಬಂದಿದ್ದು ಒಳ್ಳೆಯದೇ ಆಯಿತು. ಈ ಮುದಿ ವಯಸ್ಸಿನಲ್ಲಿ ದಿಕ್ಕಿಲ್ಲದ ಜೀವಕ್ಕೊಂದು ಆಸರೆ ದೊರೆಯಿತು ಎಂದೆಲ್ಲ ಅವರು ಮಾತನಾಡಿಕೊಂಡರು. ಇದಾದ ಮೇಲೆ ದಯಾವತಿ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಕೇಳಿದಳು, ಮಗ, ನೀನು ಎಲ್ಲಿಗೆ ಹೊರಟು ಹೋಗಿದ್ದೆ? ನೀನು ಇಂದು ಇಷ್ಟು ದೊಡ್ಡ ವ್ಯಕ್ತಿ ಹೇಗಾದೆ ಎಂದಾಗ ಅರುಣ್ ತನ್ನ ಸಂಪೂರ್ಣ ಕಥೆಯನ್ನು ಅಮ್ಮನಿಗೆ ಮತ್ತು ಹಳ್ಳಿಯವರಿಗೆ ಹೇಳುತ್ತಾನೆ. ಇಡೀ ಹಳ್ಳಿಯವರು ಅವನ ಕಥೆಯನ್ನು ಕೇಳಿ ಕಂಬನಿ ಮಿಡಿದರು. ಅವನ ಮುಖದಲ್ಲಿ ಒಂದು ವಿಧದ ಹೊಳಪು ಮೂಡಿತ್ತು. ಅವನ ಮಾತುಗಳನ್ನು ಕೇಳುತ್ತಿದ್ದಂತೆ ದಯಾವತಿ ಕೂಡ ತನ್ನ ಮಗ ಎಂತೆಂಥ ಕಷ್ಟಗಳನ್ನು ಸಹಿಸಿಕೊಳ್ಳಬೇಕಾಯಿತು ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡಳು. ನಂತರ ಅರುಣ್ ಅಮ್ಮನಿಗೆ ಹೇಳಿದನು, ಅಮ್ಮ, ನನ್ನ ಜೊತೆಗೆ ಬಾ, ಹೋಗೋಣ. ನೀನು ಯಾರನ್ನೋ ಭೇಟಿ ಮಾಡಬೇಕು ಎಂದಾಗ ದಯಾವತಿ ಹೇಳಿದಳು, ಈ ವಯಸ್ಸಿನಲ್ಲಿ ನಾನು ಎಲ್ಲಿಗೆ ಹೋಗಬೇಕಾಗಿದೆ? ನನಗಂತೂ ವಯಸ್ಸಾಗಿದೆ. ನನ್ನನ್ನು ಇಲ್ಲಿಯೇ ಬಿಟ್ಟು ಬಿಡು. ಈ ಹಳ್ಳಿಯೇ ನನಗೆ ಸ್ವರ್ಗವಿದ್ದಂತೆ. ನೀನಿಲ್ಲದಿದ್ದಾಗ ಇದೇ ಜನರು ನನಗೆ ಆಸರೆಯನ್ನು ನೀಡಿದ್ದಾರೆ. ಈಗ ನನಗೆ ಇವರನ್ನು ಬಿಟ್ಟು ಹೋಗಲು ಕೂಡ ಮನಸ್ಸಿಲ್ಲ ಎಂದಾಗ ಅರುಣ್ ಅಮ್ಮನಲ್ಲಿ ತುಂಬಾ ರಿಕ್ವೆಸ್ಟ್ ಮಾಡುತ್ತಾ ಹಠ ಮಾಡಿದ ಮತ್ತು ಹೇಳಿದ, ನೀವು ನನ್ನ ಮಾಲೀಕರನ್ನು ಭೇಟಿಯಾಗಬೇಕು. ಅವರು ನಿನ್ನನ್ನು ಭೇಟಿಯಾಗಲು ಬಯಸಿದ್ದಾರೆ. ಅಮ್ಮನನ್ನು ಜೊತೆಯಲ್ಲಿ ಕರೆದುಕೊಂಡು ಬರುವಂತೆ ಅವರು ನನಗೆ ತಾಕೀತು ಮಾಡಿದ್ದಾರೆ. ಇದಾದ ಮೇಲೆ ದಯಾವತಿ ಅರುಣ್ನೊಂದಿಗೆ ಬರಲು ಒಪ್ಪಿಕೊಂಡಳು. ಇಡೀ ಹಳ್ಳಿಯವರು ದಯಾವತಿಯನ್ನು ತುಂಬು ಹೃದಯದಿಂದ ಬೀಳ್ಕೊಟ್ಟರು. ತುಂಬಾ ಪ್ರೀತಿಯಿಂದ ಹೋಗಿ ಬಾ ಎಂದು ಅವಳನ್ನು ಕಾರಿನಲ್ಲಿ ಕೂಡಿಸಿದರು. ಮತ್ತು ಅರುಣ್ ತನ್ನ ಅಮ್ಮನನ್ನು ಕರೆದುಕೊಂಡು ಮಾಲೀಕರ ಬಳಿ ಬಂದು ತಲುಪಿದನು. ಮಾಲೀಕರು ದಯಾವತಿಯನ್ನು ನೋಡುತ್ತಿದ್ದಂತೆ ಅವಳ ಕಾಲಿಗೆ ನಮಸ್ಕರಿಸಿದರು ಮತ್ತು ಹೇಳಿದರು, ಇಂತಹ ಮಗನಿಗೆ ಜನ್ಮ ನೀಡಿದ ನೀವು ಸಾಕ್ಷಾತ್ ಪರಮೇಶ್ವರಿಯ ಅವತಾರ ಎಂದು ಹೊಗಳಿದರು. ಈ ಮಾತುಗಳನ್ನು ಕೇಳಿ ದಯಾವತಿಯ ಕಣ್ಣು ತುಂಬಿ ಬಂತು. ಇದಾದ ಮೇಲೆ ದಯಾವತಿ ಮತ್ತು ಮಾಲೀಕರು ಅದೇ ಮನೆಯಲ್ಲಿ ಇರತೊಡಗಿದರು. ಅರುಣನ ಅಮ್ಮ ಒಮ್ಮೊಮ್ಮೆ ಹಳ್ಳಿಗೂ ಕೂಡ ಹೋಗಿ ಬರುತ್ತಾರೆ. ಒಳ್ಳೆಯ ಬಟ್ಟೆಯನ್ನು ತೊಟ್ಟು ಕಾರಿನಲ್ಲಿ ಹಳ್ಳಿಗೆ ಬಂದು ಎಲ್ಲರೊಂದಿಗೆ ಚೆನ್ನಾಗಿ ಮಾತನಾಡಿ ಹೊರಟು ಬರುತ್ತಾಳೆ. ದಯಾವತಿ ತನಗೆ ಆಸರೆ ನೀಡಿದ ಗ್ರಾಮಸ್ಥರನ್ನು ಎಂದಿಗೂ ಮರೆಯಲಿಲ್ಲ. ಮತ್ತೊಂದು ಕಡೆ ಅರುಣ್ ಕೂಡ ಒಮ್ಮೊಮ್ಮೆ ಹಳ್ಳಿಗೆ ಬರುತ್ತಿದ್ದ. ಎಲ್ಲರೊಂದಿಗೂ ಚೆನ್ನಾಗಿ ಮಾತನಾಡುತ್ತಿದ್ದನು ಮತ್ತು ಅವರು ಮಾಡಿದ ಉಪಕಾರವನ್ನು ಜೀವನ ಪೂರ್ತಿ ಮರೆಯುವುದಿಲ್ಲ ಎಂದು ಅವರಲ್ಲಿ ಹೇಳುತ್ತಿದ್ದನು. ವೀಕ್ಷಕರೇ, ಇದು ಒಂದು ಹುಡುಗನ ಸತ್ಯ ಕಥೆಯಾಗಿದೆ. ಬಾಲ್ಯದಲ್ಲಿ ಅವನಮ್ಮ ಅವನಿಗೆ ಹೊಡೆದಿದ್ದಳು. ಅದರಿಂದಾಗಿ ಅವನು ಮನೆಯಿಂದ ಓಡಿ ಹೋದನು ಮತ್ತು ಒಬ್ಬ ಕೋಟ್ಯಾಧಿಪತಿಯಾಗಿ ಮರಳಿ ತನ್ನ ಹಳ್ಳಿಗೆ ಬಂದನು. ಇಂತಹ ಕಥೆಗಳಿಂದ ಏನಾದರೂ ಒಂದು ಕಲಿಯಲು ಸಾಧ್ಯ ಮತ್ತು ಅಂತಹ ನೀತಿಯನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಲು ಸಾಧ್ಯ. ಈ ಕಥೆಯಲ್ಲಿ ಅರುಣ್ನ ಅಮ್ಮ ಅವನಿಗೆ ಹೊಡೆಯದೇ ಇದ್ದಿದ್ದರೆ ಅವನು ಒಬ್ಬ ಕುಡುಕನಾಗಿರುತ್ತಿದ್ದ ಮತ್ತು ಇಂದು ಅವನು ಇಂಥ ಸಾಧನೆಯನ್ನು ಮಾಡಲು ಆಗುತ್ತಿರಲಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ನಿಮ್ಮ ಗೆಳೆಯರೊಂದಿಗೆ ಕೂಡ ಈ ಕಥೆಯನ್ನು ಹಂಚಿಕೊಳ್ಳಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.